ನಮಸ್ಕಾರ ಸ್ನೇಹಿತರೆ, ಮಳೆ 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 ಎಲ್ಲಿ ನೋಡಿದ್ರು ಮಳೆರಾಯನ ಆರ್ಭಟ ಹೆಚ್ಚಾಗ್ತಾ ಇದೆ. ಉತ್ತರ ಕನ್ನಡ ಜಿಲ್ಲೆ ಆಗಿರ್ಲಿ, ನಮ್ಮ ಬೆಳಗಾವಿ ಆಗಿರ್ಲಿ, ಬೆಂಗಳೂರು ನಗರ ಆಗಿರ್ಲಿ, ಬೆಂಗಳೂರು ಗ್ರಾಮಾಂತರ ಆಗಿರ್ಲಿ, ಈ ಎಲ್ಲ ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ಕೊಟ್ಟಿದ್ರೆ, ಇನ್ನು ಕೆಲವೊಂದಿಷ್ಟು ಸುಮಾರು 10 ಜಿಲ್ಲೆಗಳಿಗಾದ್ರೂ ರೆಡ್ ಅಲರ್ಟ್ ಕೊಡಲಾಗಿದೆ. ಹಾಗಾದ್ರೆ ಯಾವ ಯಾವ ಜಿಲ್ಲೆಗಳಲ್ಲಿ ರೆಡ್ ಅಲರ್ಟ್ ಕೊಡಲಾಗಿದೆ, ಯಾವ ಯಾವ ಜಿಲ್ಲೆಗಳಲ್ಲಿ ಶಾಲಾ ಕಾಲೇಜುಗಳನ್ನ ರಜೆ ಕೊಡಲಾಗಿದೆ, ಈ ಎಲ್ಲ ವಿಷಯವನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಜೊತೆಗೆ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ಅಗತ್ಯಕ್ಕಿಂತ ಹೆಚ್ಚಿನ ಮಳೆಯಿಂದಾಗಿ ಬೆಳೆಗಳು ಹಾನಿ ಆಗ್ತಾ ಇದೆ, ರೈತ ಬೆಳೆದಿರ್ತಕ್ಕಂತಹ ಬೆಳೆಗಳು ನಾಶ ಆಗ್ತಾ ಇದೆ. ಆದ ಕಾರಣಕ್ಕಾಗಿ ಕೇಂದ್ರ ಸರ್ಕಾರ ಬೆಳೆ ಹಾನಿ ಕೂಡ ರಿಲೀಸ್ ಮಾಡಿರ್ತಕ್ಕಂಥದ್ದು. ಸೊ ಯಾವ ಯಾವ ಜಿಲ್ಲೆಗಳಿಗೆ ಬೆಳೆ ಹಾನಿ ಪರಿಹಾರ ಸಿಗ್ತಾ ಇದೆ, ಈ ಎಲ್ಲ ವಿಷಯವನ್ನ ನಿಮ್ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತೀನಿ. ಸೊ ಈ ಒಂದು ವಿಡಿಯೋದಲ್ಲಿ ಮಳೆಯ ಬಗ್ಗೆ ಹಾಗೆ ಬೆಳೆ ಹಾನಿಯ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸೊ ರೈತರಾಗಿರ್ಲಿ, ಒಟ್ಟಾರೆಯಾಗಿ ಸಾರ್ವಜನಿಕರಾಗಿರ್ಲಿ, ಶಾಲಾ ಕಾಲೇಜು ಮಕ್ಕಳಾಗಿರ್ಲಿ, ಪ್ರತಿಯೊಬ್ರು ಕೂಡ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನೇರವಾಗಿ ನಾವು ಟಾಪಿಕ್ಗೆ ಬರೋಣ ಸ್ನೇಹಿತರೆ. ಹೆಚ್ಚಿನ ಮಳೆಯಿಂದಾಗಿ ರೈತ ಬೆಳೆದಿರ್ತಕ್ಕಂತಹ ಬೆಳೆ ಹಾನಿ ಆಗ್ತಾ ಇದೆ. ಈ ಮಳೆರಾಯ ಜುಲೈನಲ್ಲಿನೇ ನಿಂತು ಹೋಗಿದ್ದ, ಆದ್ರೆ ಈ ಆಗಸ್ಟ್ ಮೊದಲನೇ ವಾರದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಭಾರಿ ಮಳೆ ಆಗ್ತಾ ಇದೆ. ಇಡೀ ರಾಜ್ಯದಲ್ಲಿನೇ ಮಳೆ ಆಗ್ತಾ ಇದೆ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಉತ್ತರ ಕನ್ನಡ ಜಿಲ್ಲೆ, ಉತ್ತರ ಕರ್ನಾಟಕ ಸೈಡ್ ಏನಿದೆ, ಇಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕೂಡ ಮಳೆ ಆಗ್ತಾ ಇದೆ. ಇಲ್ಲಿ ಬೆಳಗಾವಿ ಆಗಿರ್ಲಿ, ಧಾರವಾಡ ಆಗಿರ್ಲಿ, ಕಲಬುರಗಿ ಆಗಿರ್ಲಿ, ಈ ರೀತಿ ಸಾಕಷ್ಟು ಜಿಲ್ಲೆಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಆಗ್ತಾನೆ ಇದೆ. ಸತತವಾಗಿ ಮಳೆ ಸುರಿತಾನೆ ಇದೆ. ಹೌದು, ಸ್ವತಃ ನಮ್ಮ ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನಲ್ಲಿ ಕೂಡ ಸಾಕಷ್ಟು ಮಳೆ ಆಗ್ತಾ ಇದೆ. ನಿನ್ನೆ ಕೂಡ ಆಗಿತ್ತು, ಮೊನ್ನೆ ಕೂಡ ಆಗಿತ್ತು, ಅಚ್ಚೆ ಮೊನ್ನೆ ಕೂಡ ಒಂದು ವಾರದಿಂದ ಬರ್ತಾನೆ ಇದೆ. ಅದರಲ್ಲಿ ಈಗಾಗಲೇ ನಮ್ಗೆ ವರದಿ ಸಿಕ್ಕಿರ್ತಕ್ಕಂಥದ್ದು, ಈಗಾಗಲೇ ಉಡುಪಿ ಆಗಿರ್ಲಿ, ಚಿಕ್ಕಮಗಳೂರು ಆಗಿರ್ಲಿ, ಮಂಗಳೂರು ಆಗಿರ್ಲಿ, ಮಂಡ್ಯ ಆಗಿರ್ಲಿ, ಅದೇ ರೀತಿಯಾಗಿ ಹುಬ್ಬಳ್ಳಿ ಆಗಿರ್ಲಿ, ಧಾರವಾಡ ಆಗಿರ್ಲಿ, ವಿಜಯಪುರ ಆಗಿರ್ಲಿ, ಬೆಳಗಾವಿ ಆಗಿರ್ಲಿ, ಚಿಕ್ಕಬಳ್ಳಾಪುರ, ಹಾಸನ, ರಾಯಚೂರು ಎಲ್ಲ ಜಿಲ್ಲೆಗಳಿಗೆ ಮಳೆ ಹೆಚ್ಚಿನ ಪ್ರಮಾಣದಲ್ಲಿ ಆಗ್ತಾ ಇದೆ. ಹವಾಮಾನ ಇಲಾಖೆ ಕೇಂದ್ರ ಕಚೇರಿಯಿಂದ ಈ ಇನ್ಫಾರ್ಮೇಶನ್ ಸಿಕ್ಕಿರ್ತಕ್ಕಂಥದ್ದು. ಇನ್ನೂ ಕೂಡ 3 ದಿನಗಳ ಕಾಲ ಈ ಮಳೆ ಆಗಲಿದೆ ಅಂತಕ್ಕಂತಹ ಇನ್ಫಾರ್ಮೇಶನ್ ಸಿಕ್ಕಿದೆ. ಆದ್ರೆ ಗಣಪತಿ ಹಬ್ಬದವರೆಗೂ ಕೂಡ ಆಗ್ತಾನೆ ಇರತ್ತೆ, ನಿಮಗೆ ಗೊತ್ತಿದೆ. ಹಾಗಾಗಿ ಯಾವ ಯಾವ ಜಿಲ್ಲೆದಲ್ಲಿ ರೆಡ್ ಅಲರ್ಟ್ ಕೊಟ್ಟಿದ್ದಾರಂದ್ರೆ, ಉಡುಪಿ ಜಿಲ್ಲೆಗಳಾಗಿರ್ಲಿ, ಚಿಕ್ಕಬಳ್ಳಾಪುರ ಜಿಲ್ಲೆ ಆಗಿರ್ಲಿ, ಹಾಸನ ಜಿಲ್ಲೆ ಆಗಿರ್ಲಿ, ರಾಯಚೂರು ಆಗಿರ್ಲಿ, ಚಿಕ್ಕಮಗಳೂರು ಆಗಿರ್ಲಿ, ಮಂಗಳೂರು, ಈ ಎಲ್ಲ ಜಿಲ್ಲೆಗಳಿಗೆ ರೆಡ್ ಅಲರ್ಟ್ ಕೊಡಲಾಗಿದೆ. ಈ ಒಂದು ಜಿಲ್ಲೆಗಳಲ್ಲಿ ನೀವೇನಾದ್ರೂ ವಾಸವಾಗಿದ್ರೆ, ನಿಮ್ಮ ಮಕ್ಕಳು ಚಿಕ್ಕವರಿದ್ರೆ ಶಾಲೆಗಳಿಗೆ ಕಳಿಸ್ತಾ ಇದ್ರೆ, ನೀವು ಕಾಲೇಜು ವಿದ್ಯಾರ್ಥಿಗಳು ಹಾಗೋ ಹೀಗೋ ಹೋಗ್ತಾರೆ, ಅದರಲ್ಲಿ ಏನ್ ಕಾಲೇಜು ರಜೆ ಹಾಕೋದಿಲ್ಲ, ರಜೆನೂ ಕೂಡ ಕೊಡೋದಿಲ್ಲ. ಇನ್ನು ಸರ್ಕಾರದಿಂದ ಶಾಲಾ ಕಾಲೇಜುಗಳು ರಜೆ ಅಂತ ಹೇಳ್ಬಿಟ್ಟು ಯಾವುದೇ ರೀತಿ ಘೋಷಣೆ ಬಂದಿಲ್ಲ. ಇನ್ನು ಹವಾಮಾನ ಇಲಾಖೆ ಕೊಟ್ಟಿರ್ತಕ್ಕಂತಹ ಇನ್ಫಾರ್ಮೇಶನ್ ಪ್ರಕಾರ ರೆಡ್ ಅಲರ್ಟ್ ಅಂತ ಕೊಟ್ಟಿದ್ದಾರೆ. ಆದ್ರೆ ಅಲ್ಲಿರ್ತಕ್ಕಂತಹ ಶಾಲಾ ಕಾಲೇಜುಗಳೇ ರಜೆಯನ್ನ ಘೋಷಣೆ ಮಾಡಬೇಕು ಹೊರತು ಸರ್ಕಾರ ಘೋಷಣೆ ಮಾಡೋದಿಲ್ಲ. ಸರ್ಕಾರ ಯಾವುದೇ ರೀತಿ ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಘೋಷಣೆ ಮಾಡಿಲ್ಲ. ಇದು ನಿಮಗೆ ಕ್ಲಾರಿಟಿ ಕೊಡಬೇಕಾಗಿತ್ತು, ತಿಳಿಸಿದನಿ. ಇನ್ನು ಆಯಾ ಕಾಲೇಜುಗಳು ಅಥವಾ ಆಯಾ ಶಾಲಾ ಅಂದ್ರೆ ಶಾಲೆಗಳು ತಮ್ಮ ಮಕ್ಕಳು ಅಲ್ಲಿ ಬರ್ತಕ್ಕಂತಹ ಸಣ್ಣ ಪುಟ್ಟ ವಿದ್ಯಾರ್ಥಿಗಳಿರ್ತಾರೆ. ಹಾಗಾಗಿ ಅವರ ಸಣ್ಣ ಪುಟ್ಟ ವಿದ್ಯಾರ್ಥಿಗಳು ಮಳೆಯಲ್ಲಿ ಹೋಗ್ಲಿಕ್ಕೆ ಬರ್ಲಿಕ್ಕೆ ತೊಂದರೆ ಆಗತ್ತೆ ಅಂತ ಹೇಳ್ಬಿಟ್ಟು ರಜೆ ಕೊಟ್ಟರು ಕೊಡಬಹುದು. ಅದು ನೀವು ನಿಮ್ಮ ಕಾಲೇಜಿನಲ್ಲಿ ಇನ್ಫಾರ್ಮೇಶನ್ ತೆಗೆದುಕೊಂಡು ರಜೆಯನ್ನ ಮಾಡ್ಕೊಳ್ಬಹುದು. ಇನ್ನು ಸರ್ಕಾರದಿಂದ ಅಫಿಷಿಯಲ್ ಆಗಿ ಯಾವುದೇ ರೀತಿ ಅಧಿಕೃತ ಮಾಹಿತಿ ಸಿಕ್ಕಿಲ್ಲ, ರಜೆ ಇಲ್ಲ ಅಂತ ಒಂದು ಮಾಹಿತಿ ಸಿಕ್ಕಿದೆ. ಇನ್ನು ಸಾಕಷ್ಟು ಹಬ್ಬಗಳಿದಾವೆ, ಆ ಹಬ್ಬಗಳ ನಿಮಿತ್ತವಾಗಿ ರಜೆ ಕೊಡ್ತಾ ಇರ್ತಾರೆ, ಅದು ಬೇರೆ ವಿಷಯ. ಇನ್ನು ರೆಡ್ ಅಲರ್ಟ್ ಕೊಟ್ಟಿರ್ತಕ್ಕಂಥದ್ದನ್ನ ತಿಳಿಸಿದೀನಿ. ಈಗ ಕಾಲೋನಿಗಳಾಗಿರ್ಲಿ, ಡ್ಯಾಮ್ಗಳಾಗಿರ್ಲಿ, ಕಿನಾಲ್ಗಳಾಗಿರ್ಲಿ, ಎಲ್ಲ ಒಂದು ನೀರನ್ನ ಸಂಗ್ರಹಿಸ್ತಕ್ಕಂತಹ ಸ್ಥಳಗಳು ತುಂಬಿ ಹರಿತಾ ಇದಾವೆ. ಚರಂಡಿ ಯಾವುದು, ರೋಡ್ ಯಾವುದು, ರಸ್ತೆ ಯಾವುದು, ಯಾವುದೇ ರೀತಿ ಗೊತ್ತಾಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಮಳೆ ಸುರಿತಾ ಇದೆ. ಸೊ ಹಾಗಾಗಿ ಇಲ್ಲಿ ಜನಸಾಮಾನ್ಯರಿಗೆ, ಸಾರ್ವಜನಿಕರಿಗೆ ಕೂಡ ತೊಂದರೆ ಆಗ್ತಾ ಇದೆ. ಈ ಕಡೆ ರೈತರಿಗಂತೂ ತುಂಬಾನೇ ತೊಂದರೆ ಆಗ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ರೈತ ಸಾಲ ಸೂಲಗಳನ್ನ ಮಾಡ್ಕೊಂಡು ಬೆಳೆಗಳನ್ನ ಬೆಳೆದಿರ್ತಾನೆ. ಸೊ ಇದ್ದಕ್ಕಿದ್ದಂತೆ ಅಧಿಕ ಅಂದ್ರೆ ಅಗತ್ಯಕ್ಕಿಂತ ಹೆಚ್ಚಿನ ಮಳೆಗಾಗಿ, ಅಧಿಕ ಮಳೆಯಾಗಿ ಬೆಳೆಗಳು ನಾಶ ಆಗ್ಬಿಡ್ತವೆ. ಈ ಕಡೆ ಸಾಲನಾದ್ರೂ ಕಟ್ಟಬೇಕು, ಈ ಕಡೆ ಬೆಳೆ ಆದ್ರೂ ಹಾನಿ ಆಯ್ತು, ಏನು ಫಲ ಸಿಗ್ಲಿಲ್ಲ, ಈ ಕಡೆ ಲೋನ್ ಆದ್ರೂ ಮಾಡಿಸಿದೀವಿ, ಹೀಗಾಗಿ ಸಾಲವನ್ನ ಕಟ್ಟೋದು ಹೇಗೆ ಅಂತ ಸರ್ಕಾರ ಈ ಒಂದು ರೈತರು ತೊಂದರೆಗೆ ಈಡಾಗಿರ್ತಾರೆ. ಸೊ ಇದಕ್ಕೆ ಕೇಂದ್ರ ಸರ್ಕಾರ ಒಂದು ಗುಡ್ ನ್ಯೂಸ್ ಅನ್ನ ಎಲ್ಲ ರೈತರಿಗೆ ಕೊಟ್ಟಿರ್ತಕ್ಕಂಥದ್ದು. ಸೊ ಈ ಹಿಂದೆನೆ 1449 ಕೋಟಿ ರಿಲೀಸ್ ಮಾಡಲಾಗಿತ್ತು. ಅದರ ಜೊತೆಗೆ ಮೊನ್ನೆ ತಾನೇ 3500 ಕೋಟಿ ಮತ್ತೆ ರಿಲೀಸ್ ಮಾಡಲಾಗಿದೆ. ಆದ್ರೆ ಇಲ್ಲಿ ಕಂದಾಯ ಇಲಾಖೆ ಸಚಿವರು ಕೃಷ್ಣ ಬೈರೇಗೌಡರು ಒಂದು ವಿಷಯವನ್ನ ತಿಳಿಸ್ತಾರೆ. ಸೊ ಯಾರು ಎಲಿಜಿಬಲ್ ಇರ್ತಾರೆ, ಯಾರು ಬೆಳೆ ಹಾನಿ ಪರಿಹಾರವನ್ನ ಮಾಡಿಸ್ಕೊಂಡಿರ್ತಾರೆ, ಅವರಿಗೆ ಮಾತ್ರ ನಾವು ದುಡ್ಡು ಕೊಡ್ತಾ ಇದ್ವಿ. ಹೌದು, ಅವ್ರಿಗೆ ಮಾತ್ರ ಹೋಗ್ಬೇಕಾಗಿರ್ತಕ್ಕಂಥದ್ದು. ಯಾರು ಬೆಳೆ ಹಾನಿ ಪರಿಹಾರವನ್ನ ಮಾಡಿಸ್ಕೊಳ್ತೀರಿ ಅವರಿಗೆ ಈ ದುಡ್ಡು ಹೋಗತ್ತೆ. ಈಗಾಗ್ಲೇ ಬಹಳಷ್ಟು ರೈತರು ಎಲಿಜಿಬಲ್ ಇಲ್ಲ ಅಂದ್ರೂ ಸಹಿತ ದುಡ್ಡು ಪಡ್ಕೊಳ್ಳಿಕ್ಕೆ ನೋಡ್ತಾ ಇರ್ತಾರೆ. ಹಾಗಾಗಿ ಕಂದಾಯ ಇಲಾಖೆ ಸಚಿವರು ಮೊದಲೇ ರಾಜ್ಯ ಸರ್ಕಾರ ಆರ್ಥಿಕ ಹೊರೆ ಬೀಳ್ತಾ ಇದೆ, ಹಾಗಾಗಿ ಬಹಳಷ್ಟು ಕೇರ್ಫುಲಿ ಯಾರು ಎಲಿಜಿಬಲ್ ಇರ್ತಾರೆ ಅಂತವರಿಗೆ ದುಡ್ಡನ್ನ ಕೊಡುವಂತಹ ಕೆಲಸ ಮಾಡತ್ತೆ. ಎಕರೆಗೆ 17,000 ಆಗಿರ್ಲಿ, 18,000 ಆಗಿರ್ಲಿ, ಈ ರೀತಿ ಕೂಡ ಜಮಾ ಆಗತ್ತೆ. ಆದ್ರೆ ಎಲಿಜಿಬಲ್ ಇದ್ದಂತವರಿಗೆ ಮಾತ್ರ ಜಮಾ ಆಗೋದು. ಹಾಗಾದ್ರೆ ಕಲಬುರಗಿ ಜಿಲ್ಲೆಗೂ ಕೂಡ ರಿಲೀಸ್ ಆಗಿದೆ, ಗದಗಕ್ಕೂ ಕೂಡ ರಿಲೀಸ್ ಆಗಿದೆ, ಅದೇ ರೀತಿಯಾಗಿ ವಿಜಯಪುರಕ್ಕೂ ಕೂಡ ಜಿಲ್ಲೆ ರಿಲೀಸ್ ಆಗಿದೆ, ಹಾವೇರಿಗೂ ಕೂಡ ರಿಲೀಸ್ ಆಗಿದೆ. ಅಂದ್ರೆ ಜಿಲ್ಲಾ ವೈಸು ಇಂತಿಷ್ಟಂತ ರಿಲೀಸ್ ಆಗಿದೆ. ಈಗ ನೋಡಿ, ಕಲಬುರಗಿಗೆ 656 ಕೋಟಿ ರಿಲೀಸ್ ಆಗಿರ್ತಕ್ಕಂಥದ್ದು, ಗದಗಕ್ಕೆ 242 ಕೋಟಿ ರಿಲೀಸ್ ಆಗಿರ್ತಕ್ಕಂಥದ್ದು. ಹೀಗೆ ಜಿಲ್ಲೆಗೆ ಇಂತಿಷ್ಟು ಅಂತ ರಿಲೀಸ್ ಆಗಿದೆ. ಯಾವ ಜಿಲ್ಲೆದಲ್ಲಿ ಹೆಚ್ಚಿನ ರೈತರು ಬೆಳೆ ಹಾನಿ ಮಾಡಿಸ್ಕೊಂಡಿರ್ತಾರೆ ಅವರಿಗೆ ಹೆಚ್ಚಿನ ದುಡ್ಡು ಜಮಾ ಆಗತ್ತೆ. ಅಂದ್ರೆ ಹೆಚ್ಚಿನ ದುಡ್ಡಲ್ಲ, ಹೆಚ್ಚಿನ ಫಂಡು ಆ ಜಿಲ್ಲೆಗೆ ರಿಲೀಸ್ ಆಗತ್ತೆ. ಯಾಕಂದ್ರೆ ಅಲ್ಲಿ ಹೆಚ್ಚಿನ ರೈತರಿರ್ತಾರೆ, ಹಾಗಾಗಿ ಅವ್ರಿಗೆ ರಿಲೀಸ್ ಆಗತ್ತೆ. ಅದೇ ರೀತಿಯಾಗಿ ಬೆಂಗಳೂರು ಗ್ರಾಮಾಂತರಕ್ಕೆ 73 ಲಕ್ಷ, ದಕ್ಷಿಣ ಕನ್ನಡಕ್ಕೆ 2,40,000, ಉತ್ತರ ಕನ್ನಡಕ್ಕೆ 1 ಕೋಟಿ, ಚಿಕ್ಕಬಳ್ಳಾಪುರಕ್ಕೆ 38 ಕೋಟಿ, ಉಡುಪಿಗೆ 3 ಲಕ್ಷ, ಚಿಕ್ಕಮಗಳೂರಿಗೆ 48 ಲಕ್ಷ, ಚಿತ್ರದುರ್ಗಕ್ಕೆ 30 ಕೋಟಿ, ದಾವಣಗೆರೆಗೆ 44 ಕೋಟಿ, ಹಾಸನಕ್ಕೆ 26 ಕೋಟಿ, ಕೊಡಗಕ್ಕೆ 23 ಕೋಟಿ, ಕೋಲಾರಕ್ಕೆ 1 ಕೋಟಿ, ರಾಮನಗರಕ್ಕೆ 2 ಕೋಟಿ, ಶಿವಮೊಗ್ಗಕ್ಕೆ 13 ಕೋಟಿ. ಈ ಎಲ್ಲ ಜಿಲ್ಲೆಗಳಿಗೆ ಬೆಳೆ ಹಾನಿ ಪರಿಹಾರ ಈಗ ರಿಲೀಸ್ ಆಗ್ತಾ ಇದೆ. ಯಾರು ಬೆಳೆ ಹಾನಿ ಪರಿಹಾರವನ್ನ ಮಾಡಿಸ್ಕೊಂಡಿದ್ದೀರಿ, ಸೊ ನಿಮ್ಮೆಲ್ಲರ ಖಾತೆಗೆ ದುಡ್ಡು ಬರ್ತಾ ಇದೆ. ರಾಜ್ಯ ಸರ್ಕಾರದಿಂದ ಅಫಿಷಿಯಲ್ ಆಗಿ ಅಧಿಕೃತವಾಗಿ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು, ಕೇಂದ್ರದಿಂದ ರಿಲೀಸ್ ಆಗಿರ್ತಕ್ಕಂತಹ ದುಡ್ಡನ್ನ ನಿಮ್ಮ ಖಾತೆಗಳಿಗೆ ಜಮೆ ಮಾಡಲಾಗ್ತಾ ಇದೆ. ಈಗ ಯಾವ ಯಾವ ಬೆಳೆಗಳಿಗೆ ದುಡ್ಡು ಜಮಾ ಆಗ್ತಾ ಇದೆ ಅಂತ ನೋಡೋದಾದ್ರೆ, ತೊಗರಿ ಬೆಳೆದವರಿಗೆ, ಭತ್ತ ಬೆಳೆದವರಿಗೆ, ರಾಗಿ ಬೆಳೆದವರಿಗೆ, ಮೆಕ್ಕೆಜೋಳ ಬೆಳೆದವರಿಗೆ, ಸೋಯಾಬೀನ್ ಬೆಳೆದವರಿಗೆ, ಹತ್ತಿ ಬೆಳೆದವರಿಗೆ, ಹೆಸರು ಕಾಳು ಬೆಳೆದವರಿಗೆ, ನೆಲೆಗಡ್ಡಲೆ ಬೆಳೆದವರಿಗೆ, ಅದೇ ರೀತಿಯಾಗಿ ಇವುಗಳನ್ನೆಲ್ಲ ಸೇರಿದಂತೆ ಮುಂತಾದ ಬೆಳೆಗಳಿಗೆ ಈ ಒಂದು ಬೆಳೆ ಹಾನಿ ಒಂದು ಮಂಜೂರು ಆಗ್ತಾ ಇದೆ. 2024 2025ನೇ ಸಾಲಿನಲ್ಲಿ ಯಾರು ಬೆಳೆ ಹಾನಿ ವಿಮೆಯನ್ನ ಮಾಡಿಸ್ಕೊಂಡಿದ್ದೀರಿ, ಸೊ ನಿಮ್ಮೆಲ್ಲರ ಖಾತೆಗೆ ಈ ದುಡ್ಡು ಜಮಾ ಆಗ್ತಾ ಇದೆ. ಈ ವರ್ಷದಲ್ಲಿ ಯಾರು ಬೆಳೆ ಹಾನಿ ವಿಮೆಯನ್ನ ಮಾಡಿಸ್ಕೊಳ್ತೀರಿ, ಮುಂದಿನ ವರ್ಷದಲ್ಲಿ ನಿಮಗೆ ದುಡ್ಡು ಜಮಾ ಆಗತ್ತೆ. ಸೊ ಈ ರೀತಿ ಇರತ್ತೆ ಅದು. ಬರ ಬಿದ್ದಿದ್ರೆ ಆದ್ರೆ ಹೆಚ್ಚಿನ ಬಿಸಿಲಿನಿಂದಾಗಿ ಮಳೆ ಆಗದಿರುವಂತಹ ಕಾರಣಕ್ಕಾಗಿ ಬರ ಬಿದ್ದಿರತ್ತೆ. ಹಾಗಾಗಿ ಬರ ಪರಿಹಾರ ಕೂಡ ಆ ಸಮಯದಲ್ಲಿ ರಿಲೀಸ್ ಆಗಿರತ್ತೆ. ಅದೇ ರೀತಿಯಾಗಿ ಈಗ ಹೆಚ್ಚಿನ ಮಳೆಯಿಂದಾಗಿ ಬೆಳೆ ಹಾನಿ ವಿಮೆ ಜಮಾ ಆಗ್ತಾ ಇದೆ. ಸೊ ಬಹಳಷ್ಟು ರೈತರು ಕಾಯ್ತಾ ಇರ್ತಾರೆ, ಇದರಿಂದ ಆದ್ರೂ ನಮ್ಗೆ ಹೆಲ್ಪ್ ಆಗತ್ತೆ ಅಂತ. ಸೊ ನಿಮ್ಮೆಲ್ಲರ ಖಾತೆಗೆ ದುಡ್ಡು ಜಮಾ ಆಗ್ತಾ ಇದೆ. ಹೆಚ್ಚಿನ ಮಾಹಿತಿಗಾಗಿ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ನೀವು ಭೇಟಿಯನ್ನ ಕೊಡಬಹುದು. ಹೌದು, ನಿಮ್ಮ ಎಲ್ಲಿ ಇಲಾಖೆಯಲ್ಲಿ ನಿಮ್ಮ ತಾಲೂಕಿನಲ್ಲಿ ಇರತಕ್ಕಂತಹ ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ಕೊಡಿ, ಅಥವಾ ಕೃಷಿ ಇಲಾಖೆಗಳಿರ್ತವೆ ಅವುಗಳಿಗೆ ಹೋಗಿ ಭೇಟಿ ಕೊಟ್ರೆ ನಿಮ್ಗೆ ಹೆಚ್ಚಿನ ಡೀಟೇಲ್ಸ್ ಅಲ್ಲಿ ಸಿಗುತ್ತೆ. ಇಷ್ಟು ಲೇಟೆಸ್ಟ್ ಆಗಿ ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.